ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಇಪ್ಪತ್ನಾಲ್ಕರ PROMO. ಏಯ್ ಹುಡುಗಿ, ನನಗೆ ಹಾರ್ಟ್ ಪ್ರಾಬ್ಲಮ್ ಅಂದರೆ ಶಾಕ್ ಟ್ರೀಟ್ಮೆಂಟೇ ಕೊಟ್ಬಿಟ್ಟಿಯಲ್ಲ, ನೋಡು ನನ್ನೆದೆ ಅದೆಷ್ಟು ಆವೇಗವಾಗಿ ಹೊಡ್ಕೋತಾ ಇದೆ ಅಂತ. ಅವಳ ಬಲದ ಕೈ ತನ್ನ ಹರವಾದ ಎದೆಯ ಮೇಲಿಟ್ಟ ಪ್ರತ್ಯಕ್ಷ. ಅವಳ ಹಸ್ತ ಅವನೆದೆಯನ್ನು ಸ್ಪರ್ಶಿಸಿದಾಗ ಒಮ್ಮೆಲೆ ಹೈ ವೋಲ್ಟೇಜ್ ಕರೆಂಟು ಪ್ರವಹಿಸಿದಂತಾಯಿತು ಹುಡುಗಿಗೆ. ಅವಳ ಮುಖದಲ್ಲಿ ಅರುಣೋದಯವಾದಂತೆ ಕಾಣಿಸಿತು. Madam, but it is too late. Train ಹೋದ್ಮೇಲೆ ಟಿಕೆಟ್ ತಗೊಂಡಿರೋ ಕೇಸು ನಿಮ್ಮದು. ಯಾಕೆಂದರೆ ನಿಮ್ಮ ಹಾಗೇನೆ ನಮ್ಮನೇಲೂ ನಮ್ಮಮ್ಮ ಒಂದು ಹುಡುಗಿನ ಮದುವೆ ಆಗಬೇಕು ಅಂತ ನನ್ನ ಬಲವಂತ ಮಾಡ್ತಾಯಿದ್ರು. ಅವರಿಗೆ ಬೇಜಾರು ಮಾಡೋದ್ಯಾಕೆ ಅಂತ ನಾನು ಕೂಡ ನಮ್ಮಮ್ಮಂಗೆ ಎಸ್ ಅಂತ ಹೇಳಾಯಿತು. ನೀವು ಮದುವೆ ಬಗ್ಗೆ ಮನಸ್ಸೇ ಮಾಡಿಲ್ಲ ಅಂತ ಆವತ್ತು ಹೇಳಿದ್ರಲ್ಲ. ಹಾಗನ್ನುವಾಗ ಅವನ ಕಣ್ಣುಗಳಲ್ಲಿ ಕೋಟಿ ನಕ್ಷತ್ರಗಳು ಮಿನುಗುತ್ತಿದ್ದವು. ನನ್ನ ಪ್ರ್ಯಾಂಕ್ ಮಾಡ್ತೀಯಾ? ನಿನ್ನ ಸುಮ್ಮನೆ ಬಿಡಲ್ಲ. ನೀನು ಒಂದು ವಾರ ಪರಿತಪಿಸು, ಆಮೇಲೆ ಅಮ್ಮನ ಮೂಲಕ ನಿಮ್ಮ ಮನೆಗೆ ಹೆಣ್ಣು ಕೇಳೋಕೆ ಬಂದು ಸರ್ಪ್ರೈಸ್ ಕೊಡ್ತೀನಿ ಎಂದು ಮನದಲ್ಲೇ ಲೆಕ್ಕ ಹಾಕತೊಡಗಿದ ಪ್ರತ್ಯಕ್ಷ. ಆದರೆ ಹುಡುಗಿಗೆ ಎಲ್ಲವೂ ಗೊತ್ತಿತ್ತಲ್ಲ. ಅವಳು ಮತ್ತೆ ಮತ್ತೆ ಬಾಗಿ ಅವನ ಮುಖವನ್ನೇ ನೋಡುತ್ತಾ, ಓಕೆ ಓಕೆ, ನಿಮ್ಮ ಅಮ್ಮ ಹೇಳೋ ಹುಡುಗಿನೇ ಮದುವೆಯಾಗಿ, ಆದರೆ ನನಗೂ ಇನ್ವಿಟೇಷನ್ ಕಳಿಸಿ. ಆಗಲೂ ನಾನು ಬಾರದೆ ನಿಮ್ಮ ಮದುವೆ ನಡೆಯಲ್ಲ ಮಿಸ್ಟರ್ ಪ್ರತ್ಯಕ್ಷ. ಯಾಕೆಂದರೆ ಮದುವೆಯಾಗೋ ಹುಡುಗಿ ಅನುಪಸ್ಥಿತಿಯಲ್ಲಿ ಯಾರಿಗೆ ನೀವು ತಾಳಿ ಕಟ್ತೀರಾ? ಅವನತ್ತ ಕೀಟಲೆಯಿಂದ ನೋಡಿ ಹುಬ್ಬು ಹಾರಿಸಿ ನಕ್ಕಳು ಚಿಕಿತ್ಸಾ. ಅವನಿಗೆ ಎಲ್ಲ ಆಯೋಮಯ. ಅವಳೇನು ಹೇಳುತ್ತಾಳೆ ಅರ್ಥವೇ ಆಗಲಿಲ್ಲ. ಅವನು ಪೆಚ್ಚಾಗಿ ಪಿಳಿಪಿಳಿ ಕಣ್ಣು ಬಿಟ್ಟು ಅವಳನ್ನೇ ನೋಡಿದಾಗ ಅವಳ ನಗು ಇನ್ನೂ ಜಾಸ್ತಿಯಾಯಿತು. ನಿಮ್ಮ ಅಮ್ಮನ ಮನಸ್ಸಲ್ಲಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನಾನೇ. ರಾಯರು ಈಗೀಗ ತುಂಬ ಅಪ್ಸೆಟ್ ಆಗ್ತಾರೆ ಅಂತ ನಿಮ್ಮಮ್ಮಂಗೆ ತುಂಬ ಬೇಜಾರಾಗಿದೆ. ನನ್ನ ಮಗನ ರೋಗಕ್ಕೆ ಔಷಧಿ ಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿದ್ರಂತೆ ನಿಮ್ಮಮ್ಮ. ಅದಕ್ಕೆ ನನ್ನ ಹತ್ರ ಮೆಡಿಸಿನ್ ಕೇಳೋಕೆ ಅಂತ ಒಂದಿನ ನನ್ನ ಕ್ಲಿನಿಕ್ಗೆ ಬಂದ್ಬಿಟ್ಟಿದ್ರು. ನನ್ನ ಮಗನ ರೋಗಕ್ಕೆ ನೀನು ಕೊಡೋ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ಗಳಿಂದ ಯಾವ ಪ್ರಯೋಜನವೂ ಇಲ್ಲ, ನೀನೇ ಬೇಕು ಎಂದಿದ್ದರು ಎನ್ನುತ್ತಾ ಅವನನ್ನು ನೋಡಿ ಕಣ್ಮಿಟುಕಿಸಿ ನಕ್ಕಳು ಚಿಕಿತ್ಸಾ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.